ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜಾತಿಗಳನ್ನು ಸೃಷ್ಟಿಸುವ ಸರ್ಕಾರದ ಹುನ್ನಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಜೈ ಶ್ರೀರಾಮ್. ಧಿಕ್ಕಾರ, ಧಿಕ್ಕಾರ. ಆದ್ರೆ ಇವತ್ತು ನೀವು ಸರ್ಕಾರದ ಲಿಸ್ಟ್ ಅಂತ ಏನು ಮಾಡಿದ್ದೀರಿ, ಅದು ಎಲ್ಲಾ ಸಮುದಾಯ ಜನಗಳಿಗೆ ಬಹಳಷ್ಟು ನೋವಾಗಿದೆ. ಶೀಘ್ರವೇ ಮುಖ್ಯಮಂತ್ರಿಗಳು ಎಚ್ಚೆತ್ತುಕೊಂಡು ಈ ಸರ್ಕಾರದ ಲಿಸ್ಟ್ ಅನ್ನು ರದ್ದುಪಡಿಸಿ ಮತ್ತೆ ನಮ್ಮ ಹಿಂದೂಗಳಿಗೆ ಅಟ್ಯಾಚ್ ಮಾಡೋದು ಅವಶ್ಯಕತೆ ಇಲ್ಲ. ಅದಕ್ಕ ಇಂಥ ಅನ್ಯಾಯದ ಕೆಲಸಗಳು ಸರ್ಕಾರ ಇನ್ನು ಮುಂದೆ ಯಾವತ್ತೂ ಕೂಡ ಮಾಡಬೇಕಾಗುತ್ತೆ. ಅದಕ್ಕೆ ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ, ಇಡೀ ಎಲ್ಲಾ ಸಮುದಾಯದ ಹಿಂದೂಗಳಲ್ಲಿ ಇರ್ತಕ್ಕಂಥ ಅನೇಕ ಜಾತಿಗಳನ್ನ ಕ್ರಿಶ್ಚಿಯನ್ ಅಂತ ಹೇಳಿ ಸೇರ್ಪಡೆ ಮಾಡಿದೆ. ಇದು ಯಾವ ಸಂವಿಧಾನ, ಯಾವ ಕಾಯ್ದೆ, ಯಾವತ್ತೂ ನೋಡ್ಲಾರ್ದಂಥದ್ದು ಇವತ್ತು ಸರ್ಕಾರ ದುರುದ್ದೇಶ ಇಟ್ಕೊಂಡು ಈ ಕೆಲಸ ಮಾಡ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಧ್ಯಮ ಮಿತ್ರರು ಕೇಳಿದಾಗ ಸಮಾನತೆ ಇಲ್ದಕ್ಕೆ ಎಲ್ಲಾ ಜನರು ಕ್ರಿಶ್ಚಿಯನ್ ಧರ್ಮಕ್ಕೆ ಹೋಗ್ತಾ ಇದಾರೆ ಅಂತ ಹೇಳ್ತೀರಿ. ಕ್ರಿಶ್ಚಿಯನ್ ಧರ್ಮಕ್ಕೆ ಹೋದ್ಮೇಲೆ ಅವ್ರಿಗೆ ನೀವು ಕ್ರಿಶ್ಚಿಯನ್ ಅಂತ ಅಷ್ಟೇ ಬಳಸಿ ಸ್ವಾಮಿ. ನೀವು ಬ್ರಾಹ್ಮಣ Christian, Lingayat Christian, Veerashaiva Christian, Kuruba Christian, Balija Christian, Lambani Christian, ಈ ರೀತಿಯಾಗಿರ್ತಕ್ಕಂಥ ರಾಜಕಾರಣದ ಬುದ್ಧಿಯನ್ನು ಸೇರಿಸಿ ಇವತ್ತು ಹಿಂದೂಗಳನ್ನ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.